ಜೈ ಶ್ರೀರಾಮ್. ನಾನು Ajit Boppanalli. ಶುರುವಲ್ಲೇ ಹೇಳ್ಬಿಡ್ತೀನಿ, ಈ ವಿಡಿಯೋ ಮಾಡುವಾಗ ಪ್ರಿಪ್ರೇಷನ್ ಇಲ್ಲ, ಸ್ಕ್ರಿಪ್ಟ್ ಇಲ್ಲ, ಹಿಂಗೆ ಸೀದಾ ಸಾದಾ ಬಂದೆ, ಅನಿಸಿದ್ದನ್ನು ಅನಿಸಿದ ಹಾಗೆ ಅನಿಸಿಕೆಯನ್ನು ಹೇಳಿ ಹೋಗಿ ಮಲಗ್ತೀನಿ ಅಷ್ಟೇ. ಯಾಕಂದರೆ ಇವತ್ತು ನಾನು Kantara chapter 1 ಸಿನಿಮಾ ಇದೆಯಲ್ಲ, ಅದನ್ನು ನೋಡ್ಕೊಂಡು ಬಂದಿದ್ದೀನಿ. ಆ ಸಿನಿಮಾದ ಬಗ್ಗೆ ಒಂದೆರಡು ಮಾತಾಡೋಣ. Boppanalli ಸಿನಿಮಾಕ್ಕೆ ಹೋಗಿದ್ದಾನೆ ಅಂದರೆ Boppanalli ಪಾಯಿಂಟ್ ಆಫ್ ವ್ಯೂದಲ್ಲಿ ಸಿನಿಮಾ ಹೇಗಿದೆ ಅಂತ ಕೇಳೋಣ ಅಂತ ಅನೇಕರಿಗೆ ಅನಿಸಿರಬಹುದು. ಅವರಿಗಾಗಿ ಮಾತ್ರ ಈ ವಿಡಿಯೋ, ಅವರು ನೋಡಬೇಕು. ಹಾಗೆ ನಾನು ಹೇಳಿದ್ದನ್ನು ನೀವು ಪಾಲಿಸೋರಾಗಿದ್ದರೆ ಅದನ್ನು ಪಾಲನೆ ಮಾಡಬೇಕು. ಇದು ಸವಿನಯ ವಿನಂತಿ. Kantara chapter 1 ಶುರುವಲ್ಲಿ ಅಂದರೆ ಫಸ್ಟ್ kantara ಬಂತಲ್ಲ, ಆ kantara ಇಡೀ ದೇಶದಲ್ಲಿ ವಿದೇಶದಲ್ಲಿ ಭಯಂಕರ ಸೌಂಡನ್ನು ಮಾಡ್ತು. ಯಾಕೆಂದರೆ ನಿರೀಕ್ಷಣೆ ಇರಲಿಲ್ಲ ಕನ್ನಡದಲ್ಲಿ ಇಂಥದ್ದೊಂದು ಕ್ವಾಲಿಟಿಯ ಇಷ್ಟೊಂದು ಗಟ್ಟಿಯಾದ ಕಥೆಯನ್ನು ಹೊಂದಿರುವ ಅಷ್ಟೊಂದು ಸಮರ್ಥವಾದ ನಟರಿರುವ ಸಿನಿಮಾವನ್ನು ತೆಗಿಬಹುದು ಅಂತ. ಆ ಟ್ರೇಲರ್ ನೋಡಿದ್ರು ಅಷ್ಟೇ, ಏನೋ ಒಂದು ಫಾರೆಸ್ಟ್ ಆಫೀಸರು ಮತ್ತೊಂದು ಗ್ರಾಮದ ಮಧ್ಯೆ ಒಂದು ತಿಕ್ಕಾಟ, ಏನೋ ಒಂದು ಸಂಘರ್ಷ ನಡೀತಾ ಇದೆ, ಆ ಥರದಲ್ಲಿ ಏನೋ ಸಿನಿಮಾ ಇರಬಹುದು ಅಂತಾನೆ ಟ್ರೇಲರ್ ನೋಡಿ ಸಿನಿಮಾಕ್ಕೆ ಹೋದರೆ ಸಿನಿಮಾದಲ್ಲಿ ಬೂಮ್ ಅರ್ರೇ, ಆ ಪಂಜುರ್ಲಿ ಗುಳಿಗ ಇದೆಲ್ಲವೂ ಕೂಡ ನಮ್ಮ ನಿರೀಕ್ಷೆಗೆ ಇಲ್ಲದಂತೆ ಆ ಸಿನಿಮಾದಲ್ಲಿ ತೋರಿಸಲಾಗಿತ್ತು. ಅಷ್ಟೇ ಚೆನ್ನಾಗಿ ಸಿನಿಮಾ ಬಂದಿತ್ತು. ಈಗ Kantara chapter 1 ಅಂದರೆ ಅವಾಗ ತೋರಿಸಿದ್ದು ಬೇರೆ ಚಾಪ್ಟ್ರು, ಇವಾಗ ನಂಬರ್ 1 ಚಾಪ್ಟ್ರ್ ಇಲ್ಲಿದೆ ಅಂತ Rishab Shetty ಹೊಸ ಸಿನಿಮಾವನ್ನ ತಂದಿದ್ದಾರೆ. ಆ್ಯಂಡ್ ಇವತ್ತು ನೋಡ್ಕೊಂಡ್ ಬಂದಾಗಿದೆ. ಆ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ ದಂಡಿಯಾಗಿದೆ. ಸ್ವಲ್ಪ ಲೆಂತಿ ಅಂತ ಅನಿಸುವಂತಹ ಸಿನಿಮಾ, ಆದರೆ ಬೋರ್ ಬರುತ್ತಾ? ಖಂಡಿತ ಇಲ್ಲ. ಯಾವುದೇ ಒಂದು ಫ್ರೇಮಿನಲ್ಲಿ, ಯಾವುದೇ ಒಂದು ಪೋರ್ಷನ್ನಲ್ಲಿ ಇದೊಂದು ಬೇಡವಾಗಿತ್ತು ಅಂತ ಒಂದು ಸೀನ್ ಕೂಡ ಅನಿಸೋದಿಲ್ಲ. ಹಾಗಾಗಿ Kantara ಚಾಪ್ಟರ್ಗೆ ನೀವು 10ಕ್ಕೆ ಅಂತ ಇಟ್ಟರೆ ನಾನು 9.8 ಕೊಡ್ತೀನಿ, 50ಕ್ಕೆ ಇಟ್ಟರೆ 49.8 ಕೊಡ್ತೀನಿ, 100 ಅಂತ ಇಟ್ಟರೆ 99.8 ಕೊಡ್ತೀನಿ. ಅಷ್ಟು ಚೆನ್ನಾಗಿದೆ. ಈ ವಿಜುವಲ್ ಟ್ರೀಟ್ ಅಂತ ಕರೀತಾರೆ. ಅಂದರೆ ಥಿಯೇಟ್ರಲ್ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಆ BGMಗಳು, ಎದುರುಗಡೆ ದೃಶ್ಯ, ಆ ಕಲರ್ ಕಾಂಬಿನೇಷನ್ನು, ಲೈಟಿಂಗು ಅವೆಲ್ಲವೂ ಕೂಡ ಅದ್ಭುತ, ಪರಮಾದ್ಭುತ. OTT ಬರೋ ತನಕ ಕಾಯ್ತೀನಿ, OTTಗೆ ಬಂದಮೇಲೆ ನೋಡ್ಕೋತೀನಿ, ಈ ಥರ ಹೇಳೋರು ತುಂಬ ಜನ ಇರ್ತಾರೆ. ಅದು ಅವರ ಆಯ್ಕೆ. ಆದರೆ ಇಂಥದ್ದೊಂದು ಸಿನಿಮಾವನ್ನು ನೋಡೋದಕ್ಕೆ ನೀವು ಥಿಯೇಟ್ರಿಗೆ ಬಂದಲ್ಲಿ ಆ ಅನುಭವ ಇದೆಯಲ್ಲ, ಅದು ಮಾತ್ರ ಅದ್ಭುತ, ಪರಮಾದ್ಭುತ. ಅದರಲ್ಲಿ ದೂಸರಾ ಮಾತಿಲ್ಲ. ತುಂಬ ಚೆನ್ನಾಗಿದೆ. ತುಂಬ ಮೀನ್ಸ್ ತುಂಬ ಚೆನ್ನಾಗಿದೆ. ನಾನು ಲಾಸ್ಟ್ ಒಂದು ವಿಡಿಯೋ ಹಾಕಿದ್ನಲ್ಲ, ಅದರಲ್ಲಿ ಹೇಳ್ತಾ ಇದ್ದೆ, ಈ ವಾರ್ ಸೀಕ್ವೆನ್ಸಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಮಗಧೀರ ಸಿನಿಮಾದಲ್ಲಿ ಒಂದು ಯುದ್ಧದ ಸನ್ನಿವೇಶ ತುಂಬ ಇಷ್ಟ ಆಗಿತ್ತು. ಬಾಹುಬಲಿ ಅಂತೂ ಬಿಡಿ, ಅದು ಯುದ್ಧದ ಸನ್ನಿವೇಶದಲ್ಲಿ ಅದು ನಂಬರ್ 1, ಅದನ್ನು ಬೀಟ್ ಮಾಡೋಕ್ಕೆ ಯಾರತ್ರ ಸಾಧ್ಯವಿಲ್ಲ. ನಮ್ಮ ಕನ್ನಡದಲ್ಲಿ ಅಂಥದ್ದೊಂದು ಸಿನಿಮಾ ಬಂದಿರಲಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾಗಲೇ ಈ Kantara chapter 1 ಬಂತಲ್ಲ, ಅದರಲ್ಲಿರೋ ಯುದ್ಧದ ಸನ್ನಿವೇಶಗಳನ್ನು ನೋಡಬೇಕು, ಖುಷಿ ಪಡಬೇಕು. ಆ ಯುದ್ಧಕ್ಕೆ ತಕ್ಕನಾಗಿ ಆ BGM ಕೊಟ್ಟಿದ್ದಾರೆ. ಆ್ಯಂಡ್ ಆ ದೃಶ್ಯ ವೈಭವ ಇದೆಯಲ್ಲ, ಅದನ್ನ ಹೇಳಕ್ಕೆ ಸಾಧ್ಯವೇ ಇಲ್ಲ, ಅನುಭವಿಸಿಯೇ ತೀರ್ಬೇಕು. ತೀರ್ಬೇಕು ಅಂದರೆ ತೀರೋಗ್ಬೇಕು ಅಲ್ಲ, ಅನುಭವಿಸಿಯೇ ಆ ಖುಷಿ ಪಡಬೇಕು ಅಂದೆ. ಸೊ ಈ Kantara chapter 1 ನೋಡಬೇಕಾ? ಖಂಡಿತ. ಯಾರೆಲ್ಲ ನೋಡಬೇಕು ಅಂದರೆ, ಯಾರಿಗೆಲ್ಲ ಈ ಸಿನಿಮಾ ಬಗ್ಗೆ ಒಂದು ಆಸಕ್ತಿ ಇದೆಯೋ, ನಾಳೆ ದಿವಸ ಸಿನಿಮಾನ ಮಾಡಬೇಕು ಅಂತ ಇದೀರೋ, ಅಥವಾ ಒಂದು ಒಳ್ಳೆ ಗಟ್ಟಿ ಕತೆ ಹೇಗಿರುತ್ತೆ ಅನ್ನೋದನ್ನ ನೋಡಬೇಕು, ಸಿನಿಮಾಕ್ಕೆ ಬೇಕಾದ ಅಂಶಗಳ ಮಧ್ಯ ಸಿನಿಮಾದ ಒಂದು ಮೂಲ ಆಶಯ ಅಂದರೆ ಕಥೆ ಏನಿದೆಯಲ್ಲ ಅದು ದಿಕ್ಕು ತಪ್ಪದೆ ಆ ಕಡೆ ಹೋಗದಂತೆ ಒಂದೇ ಟ್ರ್ಯಾಕಲ್ಲಿ ತಗೊಂಡು ಹೋಗುವ ಒಂದು ಒಳ್ಳೆ ಸಿನಿಮಾ ನೋಡಬೇಕು ಅಂದರೆ ಈ ಸಿನಿಮಾವನ್ನ ನೀವು ನೋಡಲೇಬೇಕಾಗತ್ತೆ. ಯಾರೆಲ್ಲ ನೋಡಬಾರ್ದು ಅಂದರೆ, ಧರ್ಮಕ್ಕಾಗಿ ಅಸ್ತಿತ್ವಕ್ಕಾಗಿ ಈಗ ನಾವು ಹಿಂದೂಗಳು ಏನು ಗುದ್ದಾಡ್ತಾ ಇದ್ದೀವಲ್ಲ, ಅದೇ ಥರದಲ್ಲಿ ಆ ಒಂದು ಜನಾಂಗ ಕೂಡ, ಅಲ್ಲಿ ಒಂದು ವನವಾಸಿಗಳು ಕೂಡ ಗುದ್ದಾಟ ಮಾಡಿದ್ರು ಅದೇ ಧರ್ಮ ಸ್ಥಾಪನೆಗೆ, ಅದೇ ಅಸ್ತಿತ್ವಕ್ಕಾಗಿ. ಇದೇ ಥರದಲ್ಲಿ ಯಾರೆಲ್ಲ ಧರ್ಮ ಹಾಗೂ ಅಸ್ತಿತ್ವ ಇದ್ರ ಬಗ್ಗೆ ಯಾರಿಗೂ ಆಸಕ್ತಿ ಇಲ್ವಲ್ಲ, ಅವರು ಈ ಸಿನಿಮಾದಿಂದ ಸ್ವಲ್ಪ ದೂರ ಇರಿ. ಯಾಕೆಂದರೆ ತುಂಬ ಬೇಜಾರಾಗುತ್ತೆ, ಜನ ಸಿಳ್ಳೆ ಹೊಡಿತಾರೆ, ಕೂಗ್ತಾರೆ. ನಾನು ನನ್ನ ಫ್ರೆಂಡ್ ಒಬ್ರು ಕೂತಿದ್ರು, ದೀಕ್ಷಿ ಅಂತ, ಕೂಗ್ತಾ ಇದ್ದೀವಿ ಕೂಗ್ತಾ ಇದ್ದೀವಿ. ಇಂಟರ್ವಲ್ ಆಗಿ ವಾಪಸ್ ಬರುವಾಗ ಒಬ್ರು ಆಂಟಿ ಹೇಳಿದರು, ಕೂಗೋದು ಸ್ವಲ್ಪ ಕಮ್ಮಿ ಮಾಡ್ರಿ ಕಮ್ಮಿ ಮಾಡ್ರಿ ಅಂತ. ಆಮೇಲೆ ದೀಕ್ಷಿ ಹೇಳ್ದ, ನಾವು ಕೂಗ್ತಾ ಇಲ್ಲ, ಸಿನಿಮಾ ಕೂಗಿಸಿಕೊಳ್ತಾ ಇದೆ ಅಂತ. ಅಷ್ಟೊಂದು ಒಳ್ಳೊಳ್ಳೆ ಸೀಕ್ವೆನ್ಸ್ಗಳನ್ನು ಸಿನಿಮಾದಲ್ಲಿ ತೋರಿಸಲಾಗಿದೆ. ನಿಮಗೆ ಗೊತ್ತಿಲ್ಲದೇನೆ ಕೂಗ್ತೀರಾ, ಕೆಲವೊಂದು ದೃಶ್ಯಗಳು ಬಂದಾಗ ನಿಮಗೆ ಗೊತ್ತಿಲ್ಲದೇನೆ ನೀವು ಚಪ್ಪಲಿಯನ್ನು ಶೂವನ್ನು ಹಾಕ್ಕೊಂಡಿರ್ತೀರಲ್ಲ, ಅದನ್ನು ತೆಗೆದು ಸೈಡಿಗೆ ಇಡ್ತೀರಾ. ಇಂಥದ್ದೊಂದು ಒಂದು ಇಂಪ್ಯಾಕ್ಟನ್ನು ಮಾಡುವಂಥ ಸಿನಿಮಾ ಕನ್ನಡದಲ್ಲಿ ಬಂದಿದೆ ಅಂದರೆ ಖುಷಿ ಪಡಬೇಕಾ ಪಡಬಾರ್ದಾ? ಖಂಡಿತ ಪಡಬೇಕು. ಹಾಗೆ ಈ ಸಿನಿಮಾನ OTT ಬರೋ ತನಕ ಕಾಯಬೇಡಿ. OTTಲಿ ಏನಾಗುತ್ತೆ ಗೊತ್ತಾ, ಮಧ್ಯೆ ಮಧ್ಯೆ ನಿಲ್ಲಿಸ್ಬೋದು, ಮಧ್ಯೆ ಯಾರ್ದೋ ಕಾಲ್ ಬರುತ್ತೆ, ಅವ್ರನ್ನ ಅಟೆಂಡ್ ಮಾಡಬೇಕಾಗುತ್ತೆ. ಆದರೆ ಥಿಯೇಟ್ರಿಗೆ ಹೋದಾಗ ಏನಾಗುತ್ತೆ, ಯಾವುದೇ ಒಂದು ಬ್ರೇಕ್ ಇಲ್ಲದೆ ಶುರು ಹಾಗೂ ಕೊನೆ, ಮಧ್ಯೆ ಒಂದು ಇಂಟರ್ವಲ್ಲು, ಅಲ್ಲಿ ಪಾಪ್ಕಾರ್ನು ಪೆಪ್ಸಿ ಇಷ್ಟೇ ಇರುತ್ತೆ. ಬಿಟ್ಟರೆ ಒಂದು ಸಿನಿಮಾದ ಅನುಭವ, ಆ ಸೌಂಡು, ಆ ಆ್ಯಂಬಿಯನ್ಸು ಅವೆಲ್ಲವೂ ಕೂಡ ಅದ್ಭುತ. ಹಾಗಾಗಿ ಈ ಸಿನಿಮಾವನ್ನು ನೋಡಬೇಕು ಅಂದ್ಕೊಂಡಿರೋರು ಖಂಡಿತ ನೋಡಿ, ಥಿಯೇಟ್ರಲ್ಲೇ ನೋಡಿ. ಇದು ನನ್ನ ಮನವಿ. ಯಾಕೆಂದರೆ ಕನ್ನಡದಲ್ಲಿ ಒಳ್ಳೆಯ ಸಿನಿಮಾಗಳು ಎಲ್ಲಿದೆ ಎಲ್ಲಿದೆ ಅಂತ ತುಂಬ ಹುಡುಕಾಟ ಮಾಡುವ ಪರಿಸ್ಥಿತಿ ಕನ್ನಡಿಗರಿಗೆ ಬಂದಿದೆ. ಹಾಗಾಗಿ ಒಂದೊಳ್ಳೆ ಸಿನಿಮಾ ಬಂದಾಗ ಆ ಸಿನಿಮಾಕ್ಕೆ ಬೆಂಬಲವಾಗಿ ನಿಲ್ಲಬೇಕು. ಆ ಸಿನಿಮಾವನ್ನು ಗೆಲ್ಲಿಸಬೇಕಾದ ಜವಾಬ್ದಾರಿ ಕೂಡ ನಮ್ಮ ಕನ್ನಡಿಗರದ್ದೇ ಆಗುತ್ತೆ. ಇಂಗ್ಲೀಷಲ್ಲಿ ಒಂದು ಸಿನಿಮಾ ಬಂದಿತ್ತು, ಅಪಕಾಲಿಪ್ಟೋ ಅಂತ. ಅದು ವನವಾಸಿಗಳ ಕಥೆನೆ, ಅದರಲ್ಲೂ ಸ್ವಲ್ಪ ಗುಲಾಮಗಿರಿ ಎಲ್ಲವೂ ಇರುವಂತಹ ಕತೆ. ಅದು ನನ್ನ the best ಸಿನಿಮಾಗಳಲ್ಲಿ ಟಾಪ್ 1 ಅಂತ ಹೇಳಿದ್ರು ಅದು ತಪ್ಪಾಗಲ್ಲ. ಆ ನಿರೀಕ್ಷೆಯಲ್ಲಿ ನಾನು ಹೋಗಿದ್ದೆ. ಆ ನಿರೀಕ್ಷೆಯನ್ನ ಹತ್ತತ್ರ ತಗೊಂಡು ಹೋಗುವಂಥ ಸಿನಿಮಾ ಕನ್ನಡದಲ್ಲಿ ಬಂದಿದೆ ಅಂದರೆ ಖುಷಿ ಆಗ್ಬೇಕಾ ಬೇಡ? ಆ ಖುಷಿಗೆ ನಾನು ವಿಡಿಯೋ ಮಾಡಬೇಕಾ ಬೇಡ? ಆ ವಿಡಿಯೋದಲ್ಲಿ ಈ ಸಿನಿಮಾಕ್ಕೆ, ಸಿನಿಮಾ ತಂಡಕ್ಕೆ ಹೊಗಳಬೇಕಾ ಬೇಡ? ಖಂಡಿತ ಹೊಗಳಬೇಕು. ಅಷ್ಟೊಂದು ಚೆನ್ನಾಗಿದೆ, ತುಂಬ ರಿಚ್ ನಿರ್ಮಾಣ ಅಂತ ಹೇಳ್ಬೋದು. ಒಂದೇ ಒಂದು ಫ್ರೇಮಿನಲ್ಲಿ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಿಲ್ಲ. ಒಳ್ಳೆ ಬಜೆಟನ್ನು ಹಾಕಿ ಒಳ್ಳೆ ಒಂದು ಕಣ್ಣಿಗೆ ಜಾತ್ರೆಯನ್ನು ಕೊಟ್ಟಿದ್ದಾರೆ. ಹಾಗೆ ಅಷ್ಟೇ ಒಳ್ಳೆ ಕಥೆಯನ್ನು ಹೇಳಿದ್ದಾರೆ. ಮಧ್ಯ ಮಧ್ಯೆ ಬರುವ ಬ್ರಹ್ಮರಾಕ್ಷಸ ಆಗಿರ್ಬೋದು, ಚಾವುಂಡಿ ಆಗಿರ್ಬೋದು, ಅದ್ಭುತ. ಅವರ ಎಂಟ್ರಿಗಳಿಗೆ ಈ ಗೂಸ್ ಬಂಪ್ಸ್ ಅಂತ ಹೇಳ್ತಾರಲ್ಲ, ಅವು ಬರುತ್ತೆ. ಅದನ್ನು ಮಿಸ್ ಮಾಡಲೇಬೇಡಿ. ಹೀಗಾಗಿ ನೀವು ಸಿನಿಮಾನ ನೋಡಬೇಕು ಅಂದರೆ ಥಿಯೇಟ್ರಿಗೆ ಹೋಗಿ, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಇದ್ರ ಬಗ್ಗೆ ಯಾವುದೇ ದೂಸರಾ ಮಾತಿಲ್ಲ. ಜೈ ಶ್ರೀರಾಮ್.